ಬಿಡಕ ಬಾ ಮ್ಯಾಕೆ ಅದೇ ಕಾಲ್ ಕೂತ್ಕೊಂಡೆ. ಅಕ್ಕ ಬಾ ಜಗ್ಲಿ ಮ್ಯಾಕೆ ಎದ್ದಿ, ಜಾಗಿಲ್ವಾ ಜಗ್ಲಿ ಮೇಲೆ? ಅಯ್ಯೋ ಇಲ್ಲ ಅಂದ್ರೆ ಏನ್ ಸುಮ್ಕಿರವ, ಏನ್ ಮಣ್ಣಲ್ವ ಇದು? ಏ ಕಾಡ ಸುಮ್ಮನಿರಿ, ಗಾಳಿ ಬೀಸ ಅಲ್ಲಿ ಜಗ್ಲಿಗೆ ಕಂಬಗಳೆಲ್ಲ ಮರೆ ಆಯ್ತವೆ, ಇತ್ತಕ್ಕ ಗಾಳಿ ಚಂದ ಬೀಸ್ತದೆ, ಸುಮ್ಕಿರವ. ಏನು ಒಸಿಯ ಸಾಕೆಯ ಮಗ, ಅವ್ವ ಅವ್ವ ಅವ್ವ, ನೀರ ಕುಡ್ದಿ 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 ಸಾಕಾಯ್ತದೆ ಕಂತಾಯಿ. ಏನು ಒಸಿ ಬಾಯಾರಿಕೆ ಆದದ ಅಯ್ಯಪ್ಪನೆ, ಈ ವರ್ಷದಂಗೆ ಬಿಸ್ಲ ಯಾವಾಗಲೂ ಕಾಣೆ ಕಣವ್ವ ನಾನು. ಅಯ್ಯೋ ನಾನು ಹುಟ್ಟಿದ ಕಾಲದಿಂದ ನಾನು ಈ ಥರ ಬಿಸಿಲು ಕಾಣಿತಿಲ್ಲ. ಏನು ಈ ಬಾರಿ ಏನು ಒಸಿ ಬಿಸಿಲು ಉರಿತದವ್ವ. ಅಯ್ಯಯ್ಯಪ್ಪ, ಮಳಿಲ್ಲ ಬೆಳಿಲ್ಲ, ಅಯ್ಯೋ ಕಷ್ಟ ರೈತರಿಗೆ ಬೋ ಕಷ್ಟ ಕಣವ್ವ. ಅಯ್ಯೋ ಮಳೆ ಬರೋಕೆ ಮರಗಳು ಬಿಟ್ಕೊಟ್ಟಿದಾರಕ್ಕ, ಎಲ್ಲವ ಸಿಟಿಗಳು ಆಯ್ತಾ ಕುಂತವೆ, ಎಲ್ಲಾನು ಮರ ಗಿರ ಕಡ್ದಿ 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 ಮರ ಇದ್ರೆ ಅಂತಲೇ ಮಳೆ ಬರೋದು ಗಾಳಿ ಬೀಸ್ಕೊಂಡು ಅದಕ್ಕೆ ಕಣ ಹಾಕು. ಈಗ ಮಳೆ ಇಲ್ವಂತೆ ಕಣ, ಟಿವಿಲಿ ತೋರಿಸ್ತಿತ್ತಿಲ್ವಾ, ಮರಗಳು ಬೆಳೆಸ್ಬೇಕು, ಮರಗಳು ಬೆಳೆಸಿದ್ರೆ ಅಂತೆ ನೀರು ಮಳೆ ಉಯ್ಯೋದು, ಇಲ್ಲ ಅಂದ್ರೆ ಇಲ್ವಂತೆ. ಅಯ್ಯೋ ದೀಟಕಂತ ಆಗ ಎಲ್ಲವ ಒಸಿ ಮಳೆ ಅವ್ವ, ಎಲ್ಲೋ ಒಂದೊಂದ್ಸತ ಅಷ್ಟೇ ಬರಗಾಲ ಬಂದ್ಬಿಡ್ತಿದ್ದು, ಇನ್ನು ಬಾಕಿ ಟೈಮಲ್ಲಿ ಭಾರಿ ಮಳೆ ಉಯ್ಯೋದು. ಅಯ್ಯೋ ತಾಯಿ ನಮ್ಮ ಅಪ್ಪನಟ್ಟಿಲಿ, ಏನಪ್ಪ ನಮ್ಮ ಅಪ್ಪನಟ್ಟಿಲಿ ಅವ್ವ, ಅಲ್ಲ ಮರ್ವಕ್ಕಂತ ಏನಾರು ಹೇಳದ ಅಂತ ಹೋಯ್ತೀನಿ, ಮಾತ್ಕೊಂಡೇ ಬಿಡ್ತೀನಿ. ವಯಸ್ಸಾಯ್ತಲ್ಲ ಮಾರು ಬಂದ್ಬಿಡ್ತು ಕಣವ್ವ. ಅಯ್ಯೋ ಅವ್ವ, 30 ಮೂಟೆ 40 ಮೂಟೆ ರಾಗಿ ಬೆಳೆಯೋರು ಕಣವ್ವ, ಒಸಿ ಚೆನ್ನಾಗಿ ಬೆಳಿತಿತ್ತಿಲ್ಲ. ಅಯ್ಯೋ ಆ ಪಾಟಿ ಬೆಳೆಯೋರು, ಹುಳ್ಳಿಕಾಳು ತಡ್ನಿಕಾಳು ಎಲ್ಲಾನು ಬೇಕಾದಂಗೆ ಬೆಳೆಯೋರು ನಮ್ಮ ಅಪ್ಪನಟ್ಟಿಯವರು. ಅಲಕನ್ ಬಿಡಕ, ನೀನು ಒಂದ್ ದಿವ್ಸ ನಿಮ್ಮ ಅಪ್ಪನಟ್ಟಿಗೆ ಅಂತ ಹೋಗಿದ್ನ ಕಣ್ಣಲ್ಲ, ಯಾವ ಊರು ನಿಮ್ಮ ಅಪ್ಪನಟ್ಟಿ? ಅಯ್ಯೋ ಸುಮ್ಮನೀರು, ನಮ್ಮ ಅಪ್ಪನಟ್ಟಿ ಅನ್ಗುಟ್ಟವು ಕಣ್ಣವ ಒಂದು ಹಳ್ಳಿ. ಮತ್ತೆ ಯಾವತ್ತು ನಿಮ್ಮ ಅವ್ವ ಅಪ್ಪನು ಬರೋದ್ ಕಾರಣ ಯಾರು ಇತ್ತಿತ್ತಿಲ್ವಲಕ್ಕ, ಚಿಕ್ಕ ವಯಸ್ಸಲ್ಲಿ ಸತ್ತೋಗಿದ್ರೆ? ಅಯ್ಯೋ ಅವ್ವ ಸುಮ್ಮನೀರು, ಅದೊಂದು ಅಡ್ಕತೆ ತಾಯಿ. ಮತ್ತೆ ನಮಗೆ ಬೇಕಾದಂಗೆ ಬೊತ್ಸಾಟ ಬಾಳಾಟನೂ ಇತ್ತು ಅವ್ವ. ಮಾನು 18 ಕಂಬ ತೊಟ್ಟಿ ಅಟ್ಟಿನೂ ಇತ್ತು, ಎಲ್ಲ ಇತ್ತು ಕಣವ. ನಾವು ಚಂದಗಾನಾಗಿದ್ದು. ನಾನು ನಾನು ಅದೇ ನಿಮ್ಮ ಅಯ್ಯನ ಅವನು ನಿನ್ಗುಟ್ಟು ಬಂದ್ನಲ್ಲ, ಅದಕ್ಕಾಗಿದೆ ಎಡವಟ್ಟು. ಆ ಏನಕ್ಕ ಏನು ಹೇಳ್ತಾ ಇದ್ದೀನಿ ನೀನು? ಅಯ್ಯೋ ಅವ್ವ, ಅಯ್ಯೋ ನನ್ನ ಗಂಡ ನಮ್ಮ ಸ್ವಾದ್ರದತ್ತೆ ಮಗ್ನೆಯ, ನಮ್ಮ ಸ್ವಾದ್ರದತ್ತೆಯ ಬಡವ್ರಿಗೆ ಮಾಮೂಲಿ ಮಾಡಿದ್ರು, ಅವ್ರಿಗೂ ಬೊತ್ತಾಟ ಬಾಳಾಟ ಎಲ್ಲ ಇತ್ತಂತೆ. ಏಳು ಮದುವೆ ಆಗೋದ್ಗಳಿಗೆ ಕಾಲ್ಗುಣ್ಕೆ ಇರೋ ಬರೋ ಬೊತ್ತಾಟ ಬಾಳಾಟ ಎಲ್ಲ ಹೊಂಟೋಯ್ತಂತೆ. ಹುಡ್ತಾಗ್ಲೆಯ ನಾನು ನಮ್ಮ ಅತ್ತೆ ಮಗ ನನ್ನ ಗಂಡ ಹುಡ್ತಾಗ್ಲೇ ಹೇಳ್ಬಿಟ್ಟಿದ್ರಂತೆ, ಬೋಳಿನೇ ಮಾಡ್ಕೋಬೇಕು ಅಂದ್ಬಿಟ್ಟು. ನಾ ಅವ್ನು ಹುಟ್ಟಿ ಅವನಿಗೂ ನನಗೂ 5-5 ವರ್ಷ ತಾಯಿ, ನನ್ನ ಗಂಡನಿಗೂ ನನಗೂ. ಅವನು 5 ವರ್ಷದ ಮುಗ್ಗಿದ್ದಾಗ ನಾನು ಹುಟ್ಟಿದ್ನಂತಲ್ಲ, ಆಗ ಮಾತಾಡ್ಕೊಂಡವ್ರೆ.
ಅಕ್ಕನು ತಮ್ಮನುವೆ ನನ್ನ ಮಗನಿಗೆ ಮಾಡ್ಕೋಬೇಕು ಅಂದ್ಬಿಟ್ಟು ನಮ್ಮ ಅತ್ತೆ ಹೇಳ್ಬಿಟ್ಟವಳೆ. ಆಗ ಆಯಿತು ಅನ್ಕೊಬಿಟ್ರೆ ಅಷ್ಟೊತ್ತಿಗೆ ನಮ್ಮ ಅತ್ತೆ ಮನೆ ಇರೋ ಒಬ್ಬದ ಕಟ ಬಾಟ ಎಲ್ಲ ಹೊಂಟೋಯ್ತವ್ವ. ಒಂದೀಟಾಗಲ ಗುಡ್ಸ್ಲು ಹಾಕೊಂಡು ಬಂಗಾರ ತಕಾದ್ರು. ನಮ್ಮ ಅಪ್ಪ ಏನು ಬಡವ್ರಿಗೆ ಮಾಡ್ಬೇಕಲ್ಲ ನನ್ನ ಮಗಳನ್ನ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಂಗೆ ಅಚ್ಚುಕಟ್ಟಾಗಿ ಸಾಕೊಂಡಿವಿ, ಈಗ ಹೋಗಿ ಬಡವ್ರ ಮನೆಗೆ ಮಾಡ್ಬೇಕಲ್ಲ, ಸ್ವಂತ ಅಕ್ನಿಯ ಆದ್ರೂ ತನ್ನ ಹೊಟ್ಟೆಲಿ ಹುಟ್ಟಿರೋ ಮಗಳು ಅಂದರೆ ಹೆಚ್ಚಲ್ವವ್ವ. ಆಗ ನಮ್ಮ ಅಪ್ಪ ಮದುವೆಗೆ ಒಪ್ನಿಲ್ಲ. ನನ್ನ ಗಂಡ ಆಗ ಬರೋದು ಮಾಮೂಲಿ ತಾತು ನಟಿ ಅಲ್ವಾ, ಬರೋದು ಹಿಂಗೆಲ್ಲ ಇದು ಮಾಡ್ತಿತ್ತು. ಆಗ ನನಗೂ ಮಾತಾಡ್ಕೊಬಿಟ್ಟು ಇಬ್ರುವೆ ಒಬ್ರು ಒಬ್ರು ಬೆರ್ಕೊಬಿಟ್ಟು ನಾವು ಇಷ್ಟ ಆಗೋಯ್ತು ನನಗೆ. ನಾನು ಮದುವಾದರೆ ಅವನಿಗೆ ಆಯ್ತೀನಿ, ಅವನಿಗೆ ಮಾಡಿ ಅಂತ ನಾನು ಕೇಳ್ಕೊಂಡೆ ನಮ್ಮ ಅಪ್ಪನಿಗೂ ನಮ್ಮ ಅವ್ವನಿಗೂ. ಅವರು ಒಪ್ನಿಲ್ಲ ತಾಯಿ, ಇಲ್ಲ ಬದುಕಾಟ ಬಾಲಾಟ ಇಲ್ಲ, ನಾವು ಮಾಡೋಕ್ಕಿಲ್ಲ, ನಾವು ತೋರ್ಸುತ್ತಾವ ನೀನು ಆಗಬೇಕು ಅಂದ್ಬಿಟ್ಟು ನಮ್ಮ ಅವ್ವ ಅವಸಿ ಘಾಟಿ ನನಗೆ ಇಟ್ಟೊಂದು ದೊಣ್ಣೆ ತಕೊಂಡು ಬಡ್ದು ಬಿಟ್ಲು ಕಣವ್ವ. ಆಗೇನಾಯ್ತು, ಅಯ್ಯೋ ಆಗ ಇಟ್ಟೊಂದು ದೊಣ್ಣೆ ತಕೊಂಡು ಬಡ್ದು ಬಿಟ್ಲು. ಹಿಂಗೆ ನಮ್ಮ ಮಾವನ ಮಗನು ಬಂದು, ನಮ್ಮ ಅತ್ತೆ ಮಗ ಸ್ವಾತಂತ್ರ್ಯ ಅತ್ತೆ ಮಗನು ಬಂದ, ನನ್ನ ಗಂಡ ಬಂದುಬಿಟ್ಟು ನಾನು ಏನು ಬರೆಗಳು ಬಂದು ನಿಂತವೆ, ನಮ್ಮ ಅವ್ವ ಇಟ್ಟೊಂದು ದೊಣ್ಣೆ ಹೊಡೆದು ಬಿಟ್ಲಲ್ಲ, ಏನು ಕಾಲು ಕಾಲಲ್ಲೇ ಇಟ್ಟೊಂದು ದೊಣ್ಣೆ ಹಾಕ್ಲಿಕ್ಕೆ ಬರ್ಗಳು ಕಂತಾಯಿ ಒಸಿ ಬರೆ ಬಂದಿದ್ದಿಲ್ಲ. ಆ ಪಾಟಿ ಬರ್ಗಳು ಬಂದಿದ್ದವು ನೋಡ್ಬಿಟ್ಟು ನನ್ನ ಹಿತ್ಲಲ್ಲಿ ಕೂತ್ಕೊಂಡು ಅಳ್ತಿದ್ದೆ ನಾನು. ಅವನು ಕರ್ಕೊಂಡು ಹೋಗ್ಬಿಟ್ಟು ಗದ್ಗೆ ಗದ್ಗೆ ಕೆಂಗಣ್ಣ ಸ್ವಾಮಿ ದೇವಸ್ಥಾನ ಅಲ್ಲಿ ಕರ್ಕೊಂಡೋಗಿ ತಾಳಿ ಕಟ್ಬಿಟ್ಟ. ಆಗ ತಾಯಿ ಕಟ್ಬಿಟ್ಟು ಮನೆ ಕರ್ಕೊಂಡು ಹೋದ. ಹೋಯ್ತೀನಿ ಏನು ಇಲ್ಲ ಕಣವ ನಾಲ್ಕು ಮಾಡ್ಕೊಬಿಟ್ರೆ. ಆಗ ನಮ್ಮ ಅತ್ತೆ, ಅಯ್ಯೋ ಯಾಕ್ಲ ಮುಂಡೆ ಮಗನೇ ಇಂಥ ಕೆಲಸ ಮಾಡಿಬಿಟ್ಟೆ, ನನ್ನ ತಮ್ಮನೇನು ಭಾಳ ಹಾಳು ಮಾಡಿಬಿಟ್ಟಲ್ಲ ಮುಂಡೆ ಮಗನೇ ಅಂದ್ಬಿಟ್ಟು ನನ್ನ ಗಂಡನಿಗೂ ಹೊಡ್ದು ಬಡ್ದು ಇದು ಮಾಡಿದ್ಲು. ಅಷ್ಟೊತ್ತಿಗೆ ನಮ್ಮ ಅಪ್ಪನ ನಮ್ಮ ಅವ್ವ ನಮ್ಮ ಕಡೆಯವರು ನಮ್ಮ ದೊಡ್ಡಪ್ತಿರು ಚಿಕ್ಕಪ್ತಿರೆಲ್ಲ ಓಡ್ ಬಂದರು ಕಣವ. ಓಡ್ ಬಂದಾಗ ಅವರಂದರು, ನೀನು ಬೇಕು ಅಂತಾನೆ ನಿನ್ನ ಮಗನ ಮದುವೆ ಮಾಡ್ಕೊಳಕ್ಕೆ ಅಂದ್ಬಿಟ್ಟು ಅವೆಣ್ಣ ಓಡ್ಸ್ಕೊ ಬಂದೆ ಬರೋಕೆ ಹೇಳಿದೀಯಾ ಅಂದ್ಬಿಟ್ಟು ನಮ್ಮ ಅತ್ತೆ ಮೇ ಕೇಳ್ಬಿಟ್ರು. ನಮ್ಮ ಅತ್ತೆ ಪಾಪ ಹೇಳಿದ್ಲು, ಇಲ್ಲ ಇಲ್ಲ ನಿಜಕ್ಕೂ ನನಗೆ ವಿಷಯನೇ ಗೊತ್ತಿಲ್ಲ, ನನಗೆ ಇಲ್ದವದೆಲ್ಲ ನೀವು ಹೇಳ್ಬೇಡಿ, ನಿಮ್ದು ಅಮ್ಮ ನನಗೆ ಗೊತ್ತಿಲ್ಲ ಅಂತ ಎಷ್ಟು ಹೇಳಿದ್ರು. ಅಯ್ಯೋ ನಮ್ಮ ಅಪ್ಪ ಕೇಳಲಿಲ್ಲ. ಅಕ್ಕ ಅನ್ನೋದ್ನು ಕಾಂದನೆಯ ಪಕ್ಕದಲ್ಲಿ ಒಳ್ಕೊಳ್ಳೊಳಗೆ ಗುಣ್ಕಲಿತ್ತು ಅವ್ವ, ಎತ್ತಿ ತಲೆ ಮೇಲೆ ಹೊಡೆದ್ಬಿಟ್ಟೆ. ತಲೆ ಒಡೆದೋಗಿ ರಕ್ತ ಸುರಿದೋಗಿ ಇನ್ನು ಮ್ಯಾಕೆ ಹೇಳ್ನಿಲ್ಲ ಕಣವ. ಎಸ್ದುಬಿಟ್ಟು ತಲೆ ಮ್ಯಾಕೆ ಇನ್ನು ಅವ್ರು ತಿರುಗೂ ನೋಡ್ಲಿಲ್ಲ, ಹೊಂಟೋದ್ರು. ನಮ್ಮ ಅತ್ತೆ ತಲೆ ಬುಂಡೆ ಒಡೆದೋಗಿ 3 ತಿಂಗಳಿದ್ಲು. 3 ತಿಂಗಳಿದ್ದು ಅವ್ರು ಸತ್ತೋಗ್ಬಿಟ್ಲು ನಮ್ಮ ಅತ್ತೆ. ನನ್ನ ಗಂಡಂಗೆ ದ್ವೇಷ ಉಟ್ಕೊಬಿಡ್ತು ನಮ್ಮ ಅಪ್ಪನ ಮನೆಯವ್ರ ಮೇಲೆ. ಇನ್ನು ನನ್ನ ಕಳಿಸ್ನಿಲ್ಲ, ಇನ್ನು ಅವರು ಬರ್ನಿಲ್ಲ ಕಣವ. ಹಿಂಗಾಗಿ ನಾನು ಹಿಂಗೆ ಬರ್ತಂದಲ್ಲಿ ಬೇಗೆಲ್ ಬೇದೆ ಏನು ಮಾಡಿಗೆ ಅಲ್ಲ ಕನಕ, ಒಂದ್ ದಿವ್ಸಲಾರ ಇಂಥ ವಿಷಯಗಳನ್ನ ಹೇಳ್ನೇಲ್ವಲ್ಲ ನೀನು? ಅಯ್ಯೋ ಅವ್ವ, ಅದೊಂದು ಸುದ್ದಿ ಅನ್ಕೊಂಡು ಎಲ್ಲಾರು ಹೇಳ್ಕೊಂಡು ಕೂತ್ಕೊಂಡಿಯಾ. ಪಾಪ ನಮ್ಮ ಅತ್ತ ಯಾವಾಗ ಸತ್ತೋದ್ಲು ಕಣವ. ಅಯ್ಯೋ, ಹೊಟ್ಟೆ ಉರಿತದೆ ನೆನ್ಸ್ಕೊಂಡ್ರೆ. ಏನು ಮಾಡಿ, ಅದಕ್ಕೆ ಹೋಗ್ಲಿಲ್ಲ ಅವ್ವ. ನಮ್ಗೆ ಗೊತ್ತಲ್ಲ ನಮ್ಮ ಬಾಳು ಏನು ಅಂತ. ನಿಂಗೆ ಗೊತ್ತಿಲ್ವವ? ನಿಮಗೆ ಗೊತ್ತಲ್ಲ ತಾಯಮ್ಮ. ಇದ್ದಿದ್ದ ಹಂಗ ಏನಾಗ್ಲು ಜಾಗದಲ್ಲಿ ಹೆಂಗೋ ವನವಾಸ ಹತ್ತದವ. ವನವಾಸ ಹತ್ತು ಆಮೇಲೆ ಯಾರ್ಯಾರೋ ಮಾಮೂಲಿ ಮೊದ್ಲಿಗೆ ಏನು ಇದ್ದವೆಲ್ಲ ಕಳ್ಕೊಬಿಟ್ರು. ಆಮೇಲೆ ಅಲ್ವಾ 3 ಎಕರೆ ನಾವು ಕಲ್ನೆಲ್ಲ ಅಂದ್ಬಿಟ್ಟು. ಆಗ ಈಗ್ಲಂಗಲ್ಲ ಕಣವ, ಬೆಟ್ಟ ಗಿಟ್ಟವ ರೈತರು ಅದನ್ನ ಹಾನಿ ಮಾಡ್ಕೊಂಡು ಬೇಕಾದ್ರೆ ಉತ್ಕೊಂಡು ಅವ್ರ ಹೆಸರು ಖಾತೆ ಮಾಡಿಸ್ಕೋಬೋದಾಗಿತ್ತು. ನಮ್ಮ ಮನೆಯವನು ನಾನು ಸೇರ್ಕೊಂಡು ನಾನು ಹೊಲಕ್ಕೆ ಕಲ್ಲೆಲ್ಲ ಹಾಯಕ್ಕೆ ಹೋಯ್ತಿದ್ದೆವ್ವ. ಅವನು ಬೇಲಿ ಗೀಲಿ ಎಲ್ಲರೂ ಕೊಚ್ಚಾಕಿ ಒಂದು 3 ಎಕರೆ ಜಮೀನ. ಅದೇ ಈಗ ತೊಡಗಲ್ ನನ್ನ ಮಗ ಉಂಟ ಇಲ್ವಾ, ಎಲ್ಲನೂ ಮಾರ್ಬಿಟ್ಟು ಹೋಗಿ ನನ್ನ ಆತಂತ್ರ ಮಾಡಲಿಲ್ವವ್ವ. ಅದೇ ಜಮೀನ ಹಿಡ್ಕೊಂಡವ್ವ. ಆ ಕಾಲದಲ್ಲಿ ಏನೋ ಮಳೆ ಊದಾಗ ಬೆಳೆ ಆಯ್ತಿತ್ತು. ಹೆಂಗೋ ಅಂಬ್ಲಿಯೋ ಗಂಜಿಯೋ ಕುಡ್ಕೊಂಡು ಕಾಲ ಕಳ್ದು ಏನು ಮಾಡಿ ಇವಾಗ ಉಣ್ಣ ತಿನ್ನ ಬಾಯಿ ಮಡಿಕೊಂಡು ತಿನ್ನಕ್ಕೆ ನೆಮ್ಮದಿ ಕೊಡ್ನಿಲ್ಲ ಮುಂಡೆ ಮಗ. ತಿಪ್ಪೆಯಲ್ಲಿ ಬಿದ್ದಿರೋನ್ ಕರ್ಕೊಬಂದು ಸಾಕ್ಬಿಟ್ಟು ಇವತ್ತು ನೋಡು ನಿಮಗೆಲ್ಲ ಹೊರೆಯಾಗಿರ್ಬೇಕಾಗದೆ. ಅಯ್ಯೋ ಅಕ್ಕ, ಇದ್ಯಾರಕ್ಕ ನಿಮ್ಮ ಮನೆ ಕಡೆ ಪೊಲೀಸ್ನವ್ರು ಬರ್ತಾವ್ರೆ? ಓ, ಇದೇನು ಲೇಡಿ ಪೊಲೀಸ್ ಬರ್ತಾವ್ರಲ್ಲ? ಓ, ಇದ್ಯಾಕವ್ವ ಪೊಲೀಸ್ನವ್ರು ಇಲ್ಲಿಗೆ ಬರ್ತಾವ್ರ? ಅಲ್ಲಿ ಜೀಪ್ ಇಳ್ದ್ಬಿಟ್ಟು. ಇದೇನಕ್ಕ ಇದು? ಇದನ್ನ ಪೊಲೀಸ್ನವ್ರು ನಮ್ಮ ಮನೆ ತಕ ಬರ್ತಾ ಇದಾರು? ನೋಡಿಮ್ಮ, ಲತಾನವ್ರು ಇದ್ದಾರಾ? ಓ ಮೇಡಮು, ನೀವ್ಯಾರು? ನೋಡ್ರಿ ಗೊತ್ತಾಗ್ತಾ ಇಲ್ವಾ ನಾವು ಪೊಲೀಸ್ ಅಂತ? ಹಂಗಲ್ಲ ಕಣ ಮೇಡಮು, ಗೊತ್ತಾಯ್ತದೆ. ನೀವು ಲತನ ಯಾಕೆ ಹೇಳ್ತಾ ಇದ್ದೀರಿ? ನೋಡಿ, ಅವ್ರನ್ನ ಕರೀರಿ, ನಾವು ಆಮೇಲೆ ಹೇಳ್ತೀನಿ ಏನಿದ್ರು ವಿಷಯನ. ಇಲ್ಲ, ಎಲ್ಲ ಹೋಗೋರಕನ. ಏನು ಹೇಳಿ, ಏನು ವಿಷಯ ಅಂತ ಮೇಡಮ್? ಅದು ಏನು ಹೇಳಿ, ಎಲ್ಲೋಗಿದ್ದಾರೆ? ಮನೆ ಒಳಗಡೆ ಇಟ್ಕೊಂಡು ಸುಳ್ಳು ಹೇಳ್ತಾ ಇದ್ದೀರಾ?